ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಆಟೋ ಗಾಡಿ ಒಂದು ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕೊಡ್ತೀನಿ.
ಎಷ್ಟು ಮಾಡಲ್ಲ ಗಾಡಿ?
ಅದು 2012.
2012?
ಹಾಂ.
ಯಾವ್ದು ಗಾಡಿ, ಬಜಾಜಾ?
ಏನು, ಬಜಾಜ್.
ಬಜಾಜ್ ಮಾಡಲು?
ಮಾಡಲು 2012.
ಓನರ್ ಎಷ್ಟಾಗಿದ್ದಾರೆ?
ಓನರು ಐದನೇ ಓನರು.
ಐದು ಓನರ್ ಆಗಿದ್ದಾರೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು?
ಗಾಡಿ ರನ್ನಿಂಗ್ ಓಡಿರೋದು?
ಅದು ಮೀಟ್ರ್ ಬಂದಾಗೈತೆ.
ಮೀಟರ್ ಅಪ್ ಆಗಿದೆಯಾ?
ಹಾಂ, ಮೀಟ್ರ್ ಆಗೈತೆ.
ಟೈರ್ಗಳನ್ನು?
ಟೈರ್ಗಳು ಎಲ್ಲ ಸರಿ ಇದಾವಣ್ಣ.
ಮೈಲೇಜ್ ಎಷ್ಟು ಬರ್ತದೆ?
ಮೈಲೇಜ್ 25.
25?
ಹಾಂ.
ಎಷ್ಟು ಸೀಟರ್ ಗಾಡಿ ಇದು?
ಅದು ನಾವು ಲೇಬರ್ಸ್ ಹೊಡಿತೀವಣ್ಣ.
ಹೌದಾ?
ಹ್ಞೂ, ಒಂದು 7 ಸೀಟು.
ಹ್ಞೂ ಹ್ಞೂ
ಹ್ಞೂ, ಬರುತ್ತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ದಾವಣಗೆರೆ.
ದಾವಣಗೆರೆ?
ಹ್ಞೂ.
ಅಲ್ಲಿ ಲೋಕಲ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು 1.20.
1.20 ಹೇಳ್ತೀರಾ?
ಹ್ಞೂ.
12 ಮಾಡಲು?
ಹ್ಞೂ, 12 ಮಾಡಲು.
1.20. ಫೈನಲ್ ಎಷ್ಟು ಕೊಡ್ತೀರಿ ಇದು?
ಲಾಸ್ಟ್ 1.10.
1,10,000 ಫೈನಲಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್.
Thank you.
ಹಾಂ.